ಈಗ ವಿಷಯ ಏನಂತಂದ್ರೆ, ಸಮತಾ ಸೈನಿಕ ದಳ ಎಲ್ಲ ಅಧಿಕಾರಿಗಳು ಮೆನ್ಷನ್ ಮಾಡಿರ್ತೀವಿ.
ಒಂದೇ ಒಂದು ನಿಮಿಷ.
DYSP ಸಾಹೇಬ್ರ ಹತ್ರನೂ ವಿಚಾರ ಹೇಳಿರ್ತೀವಿ, ಅವರು ಸಹ ಬರ್ತಾರೆ. ನಮ್ಮ ತಹಸೀಲ್ದಾರ್ ಮುಖಾಂತರ ಒಂದು ಡೇಟ್ ನಮಗೆ ಕೊಟ್ಟರೆ ಆ ದಿವಸ ನಮ್ಮ ಅಂಬೇಡ್ಕರ್ ಭವನಲ್ಲಿ ಕುಂದುಕೊರತೆ ಸಭೆಗಳು ಮತ್ತು ಸಾರ್ವಜನಿಕರಿಗೆ ತೊಂದರೆ ಕೇಸುಗಳು ಸಹ ಆಗಿರ್ತದೆ. ನಮ್ಮ EO ಮುಖಾಂತರ PDOಗಳು ಕೂಡ ನಂಗ್ಲಿ ಮತ್ತು ಹಂಗೊಂಡಳ್ಳಿ ಅವ್ರನ್ನೂ ಸ್ವಲ್ಪ ಕರೆಸ್ಬೇಕಾಗುತ್ತೆ. ಅವರಿಂದಾನೇ ತುಂಬ ಪಂಚಾಯತಿಗಳಲ್ಲಿ ಕೆಲವು ಮುಗಿರಿ ಮುಗಿರಿ ಪಂಚಾಯತಿಗಳು ಅವರನ್ನು ಸ್ವಲ್ಪ ಕರೆಸ್ಬೇಕಾಗುತ್ತೆ. ಸಾಹೇಬ್ರು ನಮ್ಮ ಡೇಟ್ ಕೊಟ್ಟರೆ ಆ ಡೇಟ್ ದಿವಸ ಅಂಬೇಡ್ಕರ್ ಭವನಲ್ಲಿ ಎಲ್ಲ ಸೇರಿಸ್ಬೇಕಾಗುತ್ತೆ. ನಾವು ಬಂದಿದ್ದೀವಿ. ನಮ್ಮ ಕೊಂಡಪ್ಪ ಸರ್ಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಸಮತಾ ಸೈನಿಕ ದಳದ ಹೋರಾಟಕ್ಕೆ ಅಂಬೇಡ್ಕರ್ ಸಾಹೇಬರಿಗೆ ಜೈ.
ಓಕೆ, ಸ್ವಲ್ಪ ಜೋರಾಗಿ ಹೇಳಿ.
ಈಗ ಸಮತಾ ಸೈನಿಕ ದಳದಿಂದ ನಮ್ಮ ತಾಲೂಕು ತಹಶೀಲ್ದಾರ್ ಸಾಹೇಬರು ಮತ್ತು EO ಸಾಹೇಬರು ಮತ್ತು ಠಾಣೆ ನಂಗ್ಲಿ PSI ಸಾಹೇಬ್ರಾಗ್ಬೋದು, ಸರ್ಕಲ್ ಇನ್ಸ್ಪೆಕ್ಟ್ರು ಮತ್ತು DYSS ಸಾಹೇಬರು ಮತ್ತು PDO Nangli ಮತ್ತು ಅಂಗೊಂಡೊಳ್ಳಿ ಇವರೆಲ್ಲನೂ ಅಂಬೇಡ್ಕರ್ ಭವನಲ್ಲಿ ಒಂದು ಕುಂದುಕೊರತೆಗಳ ಸಭೆಯನ್ನು ಸೇರಬೇಕಂತ ಹೇಳ್ಬಿಟ್ಟು ನಮ್ಮಲ್ಲಿ ತಹಶೀಲ್ದಾರ್ಗೆ ಮನವಿ ಕೊಟ್ಟಿರ್ತೀವಿ. ಈಗ ಅವರು ಡೇಟ್ ಕೊಟ್ಟಿರೋದ್ರಿಂದ ನಾವೆಲ್ರಿಗೂ ನಮ್ಗೆ ಚರ್ಚೆ ಆಗಿ ಕೆಲವು ವಿದ್ಯಾರ್ಥಿಗಳ ಮೇಲೆ ಕೇಸುಗಳೆಲ್ಲ ಆಗಿರ್ತದೆ, ಅದನ್ನು ತಪ್ಪಿಸ್ಬೇಕಂತ ಹೇಳ್ಬಿಟ್ಟು ನಾವು ತಹಶೀಲ್ದಾರ್ಗೆ ಒಂದು ಮೆಮೊರಂಡಮ್ ಕೊಟ್ಟಿದ್ದೀವಿ.
ನಮ್ಗೇನಕ್ಕೆ?